ಸರ್ಕಾರವು ರಚನೆಯಾಗಿ ಒಂದು ವರ್ಷ ಮುಗಿತಾ ಇದೆ ಒಂದು ವರ್ಷದ ಈ ಸರ್ಕಾರವನ್ನ ಯಾವ ರೀತಿ ವಿಶ್ಲೇಷಿಸಬಹುದು ಅಂತಂದ್ರೆ ಅಸಮರ್ಥ ಸಂಪುಟ ಅಭಿವೃದ್ಧಿ ಶೂನ್ಯವಾದಂತಹ ಒಂದು ಸರ್ಕಾರ ಯಾವುದೇ ಗೊತ್ತು ಗುರಿ ಇಲ್ಲದಂತಹ ಒಂದು ಆಡಳಿತವನ್ನ ಒಂದು ವರ್ಷದ ಅವಧಿಯಲ್ಲಿ ಕರ್ನಾಟಕದ ಜನತೆ ಇವತ್ತು ನೋಡಿದ್ದಾರೆ ಅಭಿವೃದ್ಧಿ ಶೂನ್ಯವಾದಂತಹ ಒಂದು ಸರ್ಕಾರ ನಾನು ತುಂಬಾ ವಿಶ್ಲೇಷಣೆಗಳಿಗೆ ಹೋಗೋದಿಲ್ಲ ಈ ಒಂದು ವರ್ಷದ ಅವಧಿಯಲ್ಲಿ ಈ ಸರ್ಕಾರ ಬಂದ ನಂತರ ಯಾವ ಯೋಜನೆಗಳಿಗೆ ಅನುದಾನವನ್ನ ಕೊಟ್ಟಿದ್ದಾರೆ ಎನ್ನುವಂತದ್ದನ್ನ ಸರ್ಕಾರ ಬಿಡುಗಡೆ ಮಾಡಲಿ ಬಹಿರಂಗ ಮಾಡಲಿ ಸ್ಥಳೀಯ ಮಟ್ಟದಲ್ಲಿ ವಿಧಾನಸಭಾ ಕ್ಷೇತ್ರದ ಮಟ್ಟದಲ್ಲಿ ಯಾವ ಯೋಜನೆಗಳಿಗೆ ಅಥವಾ ಎಷ್ಟು ಅಭಿವೃದ್ಧಿ ಚಟುವಟಿಕೆಗಳಿಗೆ ಅನುದಾನವನ್ನು ಕೊಟ್ಟಿದ್ದಾರೆ ಎನ್ನುವುದನ್ನು ಸರ್ಕಾರ ಬಹಿರಂಗ ಮಾಡಿದರೆ ಸಾಕು ಇಂಥ ಒಂದು ಅಭಿವೃದ್ಧಿ ಶೂನ್ಯವಾದಂತಹ ಆಡಳಿತವನ್ನ ಸರ್ಕಾರವನ್ನ ಕರ್ನಾಟಕದ ಜನತೆ ಯಾವತ್ತೂ ಕೂಡ ನಾವು ನೋಡಿರಲಿಲ್ಲ ಒಂದು ರೂಪಾಯಿ ಅನುದಾನವನ್ನ ವಿಧಾನಸಭಾ ಕ್ಷೇತ್ರಗಳಿಗೆ ಇಲಾಖೆಗಳಿಗೆ ಕೊಡದಲೇ ಒಂದು ವರ್ಷ ಕಾಲವನ್ನು ಕಳುತಿ ಈ ಸರ್ಕಾರ ನಾವೆಲ್ಲ ಶಾಸಕರು ಒಂದು ವರ್ಷದಿಂದ ಒಂದು ಪೂಜೆಯನ್ನ ಪೂಜೆಯನ್ನು ಆಗಲಿಲ್ಲ ಒಂದು ಅನುದಾನ ಬಂದಿದೆ ಅಂತೇಳಿ ಜನರತ್ರ ಆಗಲಿಲ್ಲ ಜನನು ಕೂಡ ಇತ್ತೀಚೆಗೆ ಈ ಸರ್ಕಾರದಿಂದ ಅನುದಾನಗಳು ಬರೋದಿಲ್ಲ ಅನ್ನುವಂತಹಷ್ಟು ಮಟ್ಟಿಗೆ ಜನರ ಭಾವನೆಗಳು ಕೂಡ ಅದೇ ರೀತಿಯಾದಾಗಿ ಕೇಂದ್ರೀಕೃತವಾಗಲಿಕ್ಕೆ ಪ್ರಾರಂಭ ಆಗಿದೆ ಪಶ್ಚಾತ್ತಾಪವನ್ನು ಪಡ್ತಾ ಇದ್ದಾರೆ ಜನ ಇನ್ನು ಮುಖ್ಯಮಂತ್ರಿಗಳು ಮತ್ತು ಸಂಪುಟದ ವಿಷಯಕ್ಕೆ ಬಂದರೆ ಇಡೀ ಸಂಪುಟವೇ ಅಸಮರ್ಥವಾದಂತಹ ಒಂದು ಸಂಪುಟ ಯಾವುದೇ ಮಂತ್ರಿಗಳ ಮೇಲೆ ಹಿಡಿತವನ್ನು ಇಲ್ಲದಂತ ಮುಖ್ಯಮಂತ್ರಿಗಳು ಅಸಮರ್ಥರಾಗಿದ್ದಾರೆ ಯೋಜನೆಗಳನ್ನು ರೂಪಿಸೋದ್ರಲ್ಲಿ ಮುಖ್ಯಮಂತ್ರಿಗಳು ಅಸಮರ್ಥರಾಗಿದ್ದಾರೆ ಸರ್ಕಾರಿ ನೌಕರರಿಗೆ ಸಂಬಳ ಸಿಗ್ತಾ ಇಲ್ಲ ಅನ್ನುವಷ್ಟರ ಮಟ್ಟಿಗೆ ಒಂದು ಅಸಮರ್ಥ ಮುಖ್ಯಮಂತ್ರಿ ಆಡಳಿತ ಕರ್ನಾಟಕದಲ್ಲಿ ಇವತ್ತು ನೋಡ್ತಾ ಇದ್ದೇವೆ ಕಾನೂನು ಸುವ್ಯವಸ್ಥೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಕುಸ್ತಿದೆ ಇದಕ್ಕೆ ಗೃಹ ಸಚಿವರು ಅಸಮರ್ಥರು ಅಂತ ಕಾಣ್ತಾರೆ ಕಾನೂನು ಸುವ್ಯವಸ್ಥೆಯನ್ನ ನಿಭಾಯಿಸೋದ್ರಲ್ಲಿ ಗೃಹ ಸಚಿವರು ಸಂಪೂರ್ಣವಾಗಿ ವಿಫಲರಾಗಿರುವುದನ್ನು ಕೂಡ ನಾವು ಕಾಣ್ತಾ ಇದ್ದೇವೆ ಬರ ಪರಿಹಾರದಲ್ಲಿ ಕಂದಾಯ ಸಚಿವರು ಎಷ್ಟು ದೊಡ್ಡ ಪ್ರಮಾಣದಲ್ಲಿ ವೈಫಲ್ಯವನ್ನು ಕಂಡಿದ್ದಾರೆ ಒಬ್ಬ ಮಂತ್ರಿಮಂಡಲದ ಸದಸ್ಯರು ಬರ ಪರಿಹಾರದ ಸ್ಥಳಗಳಿಗೆ ಭೇಟಿ ಕೊಡಲಿಕ್ಕಾಗಲಿಲ್ಲ ಹಣವನ್ನು ಬಿಡುಗಡೆ ಮಾಡಲಿಲ್ಲ ಕಂದಾಯ ಸಚಿವರಾದ ಕಿತ್ತುಕೊಂಡು ಗ್ರಾಮೀಣಾಭಿವೃದ್ಧಿಯ ಸಚಿವರ ತನಕ ಬರ ಪರಿಹಾರದ ನಿರ್ವಹಣೆಯಲ್ಲಿ ಈ ಸಚಿವ ಸಂಪುಟ ಅಸಮರ್ಥರಾಗಿರುವಂಥದ್ದು ರೈತರಿಗೆ ಹೊಸ ಸಾಲ ಸಿಗ್ತಾ ಇಲ್ಲ ಈಗ ರೈತರ ಸಾಲದ ಬಡ್ಡಿಯನ್ನ ಮನ್ನಾ ಮಾಡಿದೀವಿ ಅಂತೇಳಿ ಘೋಷಣೆ ಮಾಡಿ ನಾನೂರ ತೊಂಬತ್ತಾರು ಕೋಟಿ ರೂಪಾಯಿ ಅನುದಾನವನ್ನು ಇಲ್ಲಿಯ ತನಕ ಬಿಡುಗಡೆ ಮಾಡದೆ ಪಿಎಲ್ಡಿ ಬ್ಯಾಂಕ್ಗಳಲ್ಲಿ ಕೃಷಿ ಪತ್ತಿನ ಸಹಕಾರಿ ಸಂಸ್ಥೆಗಳಲ್ಲಿ ರೈತರಿಗೆ ಮರುಸಾಲ ಇವತ್ತು ಇರುವಷ್ಟು ಪರಿಸ್ಥಿತಿ ನಿರ್ಮಾಣ ಆಗಿದ್ರೆ ಅದಕ್ಕೆ ಕೃಷಿ ಸಚಿವರು ಅಸಮರ್ಥರಾಗಿದ್ದಾರೆ ಸಹಕಾರಿ ಸಚಿವರು ಇವತ್ತು ಅಸಮರ್ಥರಾಗಿದ್ದಾರೆ ಈ ಸರ್ಕಾರ ಬಂದ ನಂತರ ಕರ್ನಾಟಕದ ಒಬ್ಬನೇ ಒಬ್ಬ ರೈತನಿಗೆ ಹೊಸ ಪಂಪ್ಸೆಟ್ಟಿನ ಸಂಪರ್ಕಗಳು ಸಿಗಲಿಲ್ಲ ರೈತ ಹಣ ಕಟ್ಟಿದ್ರೂ ಕೂಡ ಹೊಸ ಸಂಪರ್ಕ ಸಿಗಲಿಲ್ಲ ಇಪ್ಪತ್ನಾಲ್ಕು ಗಂಟೆ ವಿದ್ಯುತ್ ನಿರಂತರ ಬಿಡಿ ಗ್ರಾಮೀಣ ಪ್ರದೇಶದಲ್ಲಿ ಹತ್ತು ಹನ್ನೆರಡು ಗಂಟೆ ವಿದ್ಯುತ್ ಕೊಡಲಿಕ್ಕಾಗದೇ ಇರುವಂತಹ ಅಸಮರ್ಥ ಇಂಧನ ಸಚಿವರು ನಮ್ಮ ನಡುವೆ ಇದ್ದಾರೆ ಒಂದು ಸರ್ಕಾರ ಶಿಕ್ಷಣಕ್ಕೆ ಆದ್ಯತೆಯನ್ನು ಕೊಡಬೇಕಾಗಿತ್ತು ಶಿಕ್ಷಣ ವ್ಯವಸ್ಥೆ ಸಂಪೂರ್ಣವಾಗಿ ಕುಸಿತು ಬಿದ್ದಿರೋದು ಅದು ಎಸ್ಎಲ್ಸಿ ಫಲಿತಾಂಶದಲ್ಲಿ ಗ್ರೇಸ್ ಮಾರ್ಕ್ ಅನ್ನ ಕೊಟ್ಟಿರುವಷ್ಟರ ಮಟ್ಟಿಗೆ ಶಿಕ್ಷಣ ಇಲಾಖೆ ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಅಸಮರ್ಥರಾಗಿದೆ ಶಿಕ್ಷಣ ಇಲಾಖೆ ಅಸಮರ್ಥ ಆಗಿದೆ ಅನ್ನೋದನ್ನ ನಾವು ನೋಡ್ತಾ ಇದ್ದೇವೆ ಅಂಗನವಾಡಿಯವರಿಗೆ ಗೌರವಧಾನವನ್ನು ಹೆಚ್ಚು ಮಾಡಲಿಲ್ಲ ಅಂಗನವಾಡಿಗಳಿಗೆ ಮೊಟ್ಟೆ ವಿತರಣೆಯಲ್ಲಿ ವ್ಯತ್ಯಾಸ ಆಗಿದೆ ಅಲ್ಲೂ ಕೂಡ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರು ಇವತ್ತು ಅಸಮರ್ಥರಾಗಿರುವುದು ಬ್ರಾಂಡ್ ಬೆಂಗಳೂರು ಇವತ್ತು ದಿಕ್ಕೆಟ್ಟ ಬೆಂಗಳೂರಾಗಿದೆ ಬೆಂಗಳೂರಿಗೆ ಯಾವ ರೀತಿಯಾದಂತಹ ಯೋಜನೆಗಳನ್ನು ರೂಪಿಸೋದರಲ್ಲಿ ನಗರಾಭಿವೃದ್ಧಿ ಸಚಿವರು ಇವತ್ತು ಅಸಮರ್ಥರಾಗಿರುವಂಥದ್ದು ಈ ರೀತಿ ಎಲ್ಲ ರೀತಿಯಾದಂತಹ ನಾನು ಇಲಾಖೆಗಳ ವೈರು ಇಲಾಖವಾರು ಇದನ್ನು ಹೇಳುವುದು ಆ ಹಿನ್ನೆಲೆಯಲ್ಲಿ ನಾನು ಮತ್ತೆ ಮತ್ತೆ ಹೇಳ್ತೇನೆ ಅಸಮರ್ಥ ಸಂಪುಟ ಅಭಿವೃದ್ಧಿ ಶೂನ್ಯವಾದಂತಹ ಒಂದು ಸರ್ಕಾರ ಇಂಥ ಸರ್ಕಾರವನ್ನ ಕರ್ನಾಟಕದ ಜನತೆ ಯಾವತ್ತೂ ಕೂಡ ನೋಡಿರಲಿಲ್ಲ ಬೆಲೆ ಹೆಚ್ಚಳವನ್ನ ಬಹಳ ದೊಡ್ಡ ಪ್ರಮಾಣದಲ್ಲಿ ಮಾಡುತ್ತಾ ಪಿಕ್ ಪ್ಯಾಕೆಟ್ ಕಾಂಗ್ರೆಸ್ ಅಂತ ನಾವೇನು ಹಿಂದೆ ಹೇಳಿದ್ವಿ ಅದನ್ನು ಸರಿ ಮಾಡಿಕೊಳ್ಳೋದ್ರಲ್ಲೂ ಕೂಡ ಸರ್ಕಾರ ಇವತ್ತು ತಯಾರಾಗಲಿಲ್ಲ ಯಾವುದೇ ಆಡಳಿತವನ್ನ ಅದು ಗ್ರಾಮ ಪಂಚಾಯಿತಿಯಿಂದ ಹಿಡಿದು ಲೋಕಸಭೆಯ ತನಕ ಯಾವುದೇ ಆಡಳಿತವನ್ನ ಜನಪ್ರತಿನಿಧಿಗಳು ನಡೆಸಬೇಕು ಜನರಿಂದ ಆಯ್ಕೆಯಾದಂತಹ ಜನಪ್ರತಿನಿಧಿಗಳು ಆಡಳಿತವನ್ನ ನಡೆಸಬೇಕು ಆದರೆ ಕರ್ನಾಟಕದಲ್ಲಿ ಆಡಳಿತವನ್ನ ಕೆಲ ಕುಟುಂಬದ ಸದಸ್ಯರು ನಡೆಸ್ತಾ ಇದ್ದಾರೆ ಈವೆಂಟ್ ಮ್ಯಾನೇಜಿನ ಸದಸ್ಯರುಗಳ ಸರ್ಕಾರವನ್ನು ನಡೆಸ್ತಾ ಇದ್ದಾರೆ ಜನಪ್ರತಿನಿಧಿಗಳಿಗೆ ಅಪಮಾನ ಮಾಡುವಂತ ರೀತಿಯಲ್ಲಿ ಈ ಸರ್ಕಾರ ನಡೀತಾ ಇದೆ ವಿಧಾನಸೌಧದ ಆಡಳಿತ ಯಾರದೋ ಮನೆಯ ಕಿಚನ್ನಲ್ಲಿ ನಡೀತಾ ಇದೆ ಅಂತೇಳಿ ಭಾಸ ಆಗ್ತಾ ಇದೆ ಒಂದು ವರ್ಷದ ಈ ಸರ್ಕಾರದ ಅವ್ಯವಸ್ಥೆ ದಿನದಿಂದ ದಿನಕ್ಕೆ ಬಯಲಾಗ್ತಾ ಇದೆ ಲೋಕಸಭಾ ಚುನಾವಣೆಗಳು ಮುಗಿತಾ ಇದ್ದಂತಹ ಸಂದರ್ಭದಲ್ಲಿ ವಿಧಾನ ಪರಿಷತ್ತಿನ ಚುನಾವಣೆಗಳು ಕೂಡ ಈಗಾಗಲೇ ತಯಾರಿಯ ಪ್ರಕ್ರಿಯೆಗಳನ್ನು ಮಾಡ್ತಾ ಇದ್ದಾವೆ ಈ ಒಂದು ವರ್ಷದ ಸರ್ಕಾರದ ಅಭಿವೃದ್ಧಿ ಶೂನ್ಯವಾದಂತಹ ಸರ್ಕಾರ ಅಸಮರ್ಥ ಸಂಪುಟದ ವಿರುದ್ಧ ನಾವು ಜನಾಂದೋಲನವನ್ನ ಜನಜಾಗೃತಿಯನ್ನ ಬಿಜೆಪಿ ಆರಂಭ ಮಾಡುತ್ತೆ ಗ್ಯಾರಂಟಿಗಳ ಗುಂಗಿನಲ್ಲೇ ಸರ್ಕಾರ ಕಳಿಯದೆ ಜನರ ನಿರೀಕ್ಷೆಗಳೇನಿದೆ ಅಭಿವೃದ್ಧಿಯ ವಿಷಯದಲ್ಲಿ ಆ ನಿರೀಕ್ಷೆಗೆ ತಕ್ಕಂತೆ ಆಡಳಿತವನ್ನ ಸಿದ್ದ ಮಾಡಬೇಕು ಅಂತೇಳಿ ನಾನು ಸರ್ಕಾರವನ್ನು ಆಗ್ರಹಿಸುತ್ತೇನೆ